U plus ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ಇಂದು ನಮ್ಮ ಜೊತೆಗೆ ಹಿರಿಯ ವಿಜ್ಞಾನಿ, ಬೆಂಗಳೂರು ISROದ ಹಿರಿಯ ವಿಜ್ಞಾನಿ ಆಗಿರುವಂತಹ ಡಾಕ್ಟರ್ p Vasudeva Rao sir ನಮ್ಮ ಜೊತೆಗಿದ್ದಾರೆ. ಬನ್ನಿ, ಇವರ ವೃತ್ತಿ ಜೀವನ ಯಾವ ರೀತಿ ನಡೀತಾ ಇದೆ, ಇವರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೇಳ್ಕೊ ಬರೋಣ ಬನ್ನಿ. ಎಸ್ ಸರ್, ನಮ್ಮ ಜೊತೆಗೆ ಇಂದು ISRO, ಬೆಂಗಳೂರಿನ ISROದ ಹಿರಿಯ ವಿಜ್ಞಾನಿ ಆ, ವಾಸುದೇವ ಪಿ ಆ, ರಾವ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ನಿಮ್ಮ ವೃತ್ತಿ ಜೀವನ ಯಾವ ರೀತಿ ನಡೀತಾ ಇದೆ ಸರ್?
ಸರ್, ನನ್ನ ವೃತ್ತಿ ಜೀವನ ಅಂದರೆ ನಾನು ಬಾಹ್ಯಾಕಾಶ ಸಂಶೋಧನದಲ್ಲಿ ಒಬ್ಬ ಹಿರಿಯ ವಿಜ್ಞಾನಿಯಾಗಿ ಮೂವತ್ತ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ಭಾರತೀಯ ಬಾಹ್ಯಾಕಾಶ ಆ, ಸಂಸ್ಥೆಯಲ್ಲಿರುವ ಒಂದು ಪಿ ಎಸ್ ಎಲ್ ಇರ್ಬೋದು, ಜಿ ಎಸ್ ಎಲ್ ವಾರ ಮಾರ್ಕ್ ತ್ರೀ ಅಂದರೆ ಲಾಂಚ್ ವೆಹಿಕಲ್ ಮಾರ್ಕ್ ತ್ರೀಯಲ್ಲಿ ನನ್ನ ಒಂದು ಅಳಿಲು ಸೇವೆ ಮಾಡಿಕೊಂಡು ಬಂದ ಇದ್ದೇನೆ. ಯಾಕಂತಂದರೆ ಭಾರತೀಯ ಬಾಹ್ಯಾಕಾಶದಲ್ಲಿ ಹದಿನಾರು ಸಾವಿರ ನಾವು ಜನರು ಹದಿನಾರು ಸಾವಿರ ಎಂಪ್ಲಾಯೀಸ್ ವರ್ಕ್ ಮಾಡ್ತೀವಿ. ಎಲ್ಲರದ್ದು ಅಳಿಲು ಸೇವೆ ಮಾಡಿಕೊಂಡ್ರೆ ನಾವು ಒಂದು ರಾಕೆಟ್ನ ಲಾಂಚ್ ಮಾಡ್ಲಿಕ್ಕೆ ಆಗೋದು. ಯಾಕೆ ಒಬ್ಬ ಅದನ್ನು ಫುಲ್ ಮಾಡ ರೆಡಿ ಮಾಡೋಕ್ಕಾಗುತ್ತೆ. ಹಾಗಾಗಿ ನಾನು ಈ ಮೂವತ್ತ ಮೂರು ವರ್ಷದಲ್ಲಿ ಪಿ ಎಸ್ ಎಲ್ ಇಂದ ಹಿಡಿದು ಇವತ್ತಿನ ಏನು ನಯ ಹೊಸ ಉಡ್ಡಯನ ಯಂತ್ರ ಏನಿದೆ ಲಾಂಚ್ ವೆಹಿಕಲ್ ಮಾರ್ಕ್ ತ್ರೀಯಲ್ಲಿ ನಾನು ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೇನೆ.
ನೀವು ಮಾಡಿದಂತ ಇಷ್ಟು ಕೆಲಸಗಳಲ್ಲಿ ನಿಮಗೆ ಯಾವ್ದು ಬೆಸ್ಟ್ ಅಂತ ಅನ್ಸಿದೆ ಸರ್? ನಿಮಗೆ ಯಾವ್ದು ತುಂಬಾ ಇಷ್ಟ ಅನ್ಸಿದೆ?
ನಾನು ಮುಖ್ಯವಾಗಿ ಮಾಡ್ತಾ ಇರೋದು ಉಡ್ಡಯನ ಯಂತ್ರ ಜೋಡಣೆ ಮತ್ತು ಅದರ ಪರೀಕ್ಷೆ. ಅದು ನನ್ನ ತುಂಬಾ ಇದೆ. ಯಾಕಂದ್ರೆ ಇದರಲ್ಲಿ ತುಂಬಾ ಸೂಕ್ಷ್ಮ ಕೆಲಸಗಳಿದು. ಯಾವ ಒಂದು ಚಿಕ್ಕ ವಿಷಯದಲ್ಲೂ ನಾವು ತಪ್ಪು ಮಾಡೋಗಿಲ್ಲ. ಮಾಡದೆ ಫುಲ್ ಉಡ್ಡಯನ ಯಂತ್ರವನ್ನೇ ಆ ಇದಾಗುತ್ತೆ. ಹಾಗಾಗಿ ಈ ಉಡ್ಡಯನ ಯಂತ್ರಗಳ ಜೋಡಣೆ ಅದರ ಪರೀಕ್ಷೆಯಲ್ಲಿ ನನಗೆ ತುಂಬಾ ಮೊದಲಿಂದ ಇಂಟ್ರೆಸ್ಟ್ ಇತ್ತು. ನಾನು ISRO ಜಾಯಿನ್ ಆಗುವ ಮೊದಲಿನ ರಾಕೆಟ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಆಮೇಲೆ ಆ ರಾಕೆಟ್ ಬಗ್ಗೆನೇ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ವ- ವೃತ್ತಿ ಜೀವನ ಮತ್ತೆ ಪರ್ಸನಲ್ ಲೈಫಿಗೆ ಯಾವ ರೀತಿ ಟೈಮ್ ಕೊಡ್ತಾ ಇದ್ದೀರಾ? ಟೈಮ್ ಕೊಡ್ಲಿಕ್ಕೆ ಆಗ್ತಾ ಇದೆಯಾ?
ನಾವು ಒಂದು ಸಾಧನೆ ಮಾಡಬೇಕಾದ್ರೆ ನಮ್ಮ ಪರ್ಸನಲ್ ಜೀವನದಲ್ಲಿ ಕೆಲವೊಂದು ಕಾಂಪ್ರಮೈಸ್ ಮಾಡಲೇಬೇಕಾಗತ್ತೆ. ಯಾಕಂದರೆ ನಾವು ಮಾಡ್ತಿರುವ ಈ ಬಾಹ್ಯಾಕಾಶ ಸಂಸ್ಥೆಯ ಈ ಪರೀಕ್ಷೆಗಳು ಏನಿರುತ್ತೆ ಅದೆಲ್ಲ ಹದಿನೆಂಟು ಗಂಟೆ ಇಪ್ಪತ್ನಾಲ್ಕು ಗಂಟೆವರೆಗಿರುತ್ತೆ. ಆ ಪರೀಕ್ಷೆ ಆಗುವಾಗ ನಮ್ಮ ಫ್ಯಾಮಿಲಿಯಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ನಾವು ಈ ಪರೀಕ್ಷೆಗಳನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಈ ಒಂದು ನನ್ನ ಸಾಧನೆಗೆ ನನ್ನ ಬೆನ್ನೆಲುಬಾಗಿ ನಿಂತಿರೋದು ನನ್ನ ಸಹೋದರರು, ಸಹೋದರಿಯರು, ನನ್ನ ತಂದೆ ತಾಯಿಗಳು, ನನ್ನ ಹೆಂಡತಿ ಮಕ್ಕಳು. ಯಾಕಂದ್ರೆ ನಾವು ಮನೆಯಲ್ಲಿ ರಾತ್ರಿ ಹನ್ನೆರಡು ಗಂಟೆ ಬರೋದು ಇತ್ತು, ಒಂದು ಗಂಟೆ ಟೆಸ್ಟ್ ಎಲ್ಲ ಆವಾಗ ನಮಗೆ ಆ ಒಂದು ಗಂಟೆಗೆ ಎದ್ದು ನಮ್ಮ ಅನ್ನು ವಿಚಾರಿಸ್ಕೊಂಡು ಊಟ ಎಲ್ಲ ಹಾಕಿ ಕೊಡ್ತಾ ಇದ್ರು. ಯಾವತ್ತಿಗೂ ಅವ್ರು ಸಿಟ್ಟು ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಮನುಷ್ಯನ ಸಾಧನೆಗೆ ಮುಖ್ಯವಾಗಿ ಬೇಕಾಗಿರೋದು ಅವರ ಹಿರಿಯರು, ಅವರ ಮನೆಯವರು, ಆ ಸನ್ ಸಪೋರ್ಟ್ ಬೇಕಾಗ್ತದೆ.
ಓಕೆ ಸರ್, ನಿಮ್ದು ಹವ್ಯಾಸಗಳು ಯಾವ್ಯಾವ್ದು ಇದೆ?
ನನಗೆ ಹವ್ಯಾಸ ಅಂದರೆ ಮೈನ್ ಹವ್ಯಾಸ ಇರೋದು ಪುಸ್ತಕ ಓದೋದು ಮತ್ತು ಸಂಗೀತ ಕೇಳೋದು. ಹಾಡೋದಿಲ್ಲ, ಕೇಳ್ತೀನಿ. ಹಾಗಾಗಿ ಎಲ್ಲ ಭಾಷೆಗಳಲ್ಲಿ ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ತಮಿಳು, ತೆಲುಗು, ಮಲಯಾಳಂ ಅಂತಲ್ಲ, ಎಲ್ಲ ಭಾಷೆಯಲ್ಲಿ ಸಂಗೀತ ಕೇಳೋದು ನಾನು ತುಂಬ ಇಂಟ್ರೆಸ್ಟ್ ಇದೆ.
ಓಕೆ ಸರ್, ಈಗ ಮುಂದೆ ಮುಂದಿನ ಈ- ಈಗಿನ ಜನರೇಷನ್ ಮಕ್ಕಳು ಸೈಂಟಿಸ್ಟ್ ಆಗ್ಬೇಕು ಅಂತ ಹೇಳಿದ್ರೆ ಅಂತ ಅಂತ ಇಂಟ್ರೆಸ್ಟ್ ಇರುವವರಿಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮುಂದಿನ ಮಕ್ಕಳು ವಿಜ್ಞಾನದ ಬಗ್ಗೆ ಜಾಸ್ತಿ ನಾವು ಒಂದು ಫೋಕಸ್ ಮಾಡಬೇಕಾಗತ್ತೆ. ಭಾರತೀಯ ವಿಜ್ಞಾನಿ ಆಗಬೇಕು ಅಂತಂದರೆ ನಾವು ಡಾಕ್ಟ್ರೇಟ್ ಏನು ಮಾಡಬೇಕಾಗಿಲ್ಲ. ಬಿ ಅಲ್ಲಿ computer science, mechanical engineering, electronics, civil ಮಾಡಿಕೊಂಡು ವಿಜ್ಞಾನಿ ಆಗ್ಬೋದು. ಯಾಕಂದರೆ ISRO ಸಂಸ್ಥೆಯಲ್ಲಿ ಎಲ್ಲ ಒಂದು ಇದಕ್ಕೆ ಕೋರ್ಸ್ಗಳಿಗೂ ಅವ್ರದ್ದೇ ಆದ ಒಂದು ಕಾರ್ಯನಿರ್ವಹಣೆ ಇರುತ್ತೆ. ಹಾಗಾಗಿ ಈ, ಇಲ್ಲ ಇವನ್ ಎಮ್ ಎಸ್ ಸಿ ಮಾಡಿಕೊಂಡು ಸ ಇದಾಗ್ಬೋದು, ವಿಜ್ಞಾನಿ ಆಗ್ಬೋದು. ಒನ್ಲಿ ಯಾವುದೇ ವಿಷಯ ಓದಿದ್ರು ತುಂಬ ಅದರಲ್ಲಿ ಉತ್ಸಾಹ ಕೊಟ್ಟು ಓದಿ ಅದರಲ್ಲಿ ನಾವು ನಂಬರ್ ಒನ್ ಅಂತ ನಾವು ತೋರಿಸ್ಬೇಕು.
ನೋಡಿದ್ರಲ್ಲ, ಬಾಹ್ಯಾಕಾಶ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಡಾಕ್ಟರ್ ಪಿ ವಾಸುದೇವ್ರವರು ಅವರ ಬಗ್ಗೆ. ಇವರು ನಮ್ಮ ಊರವರೇ ಅಂತ ಹೇಳಲಿಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಸೊ ಇದೇ ಈ ಹೊತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆಗೆ Tejaswini Kotian, U plus TV.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಜೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಆ್ಯಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga Textiles and Readymades, the complete family showroom, Durga Complex, ಮುಖ್ಯ ರಸ್ತೆ, ಉಜಿರೆ. ಸಂಪರ್ಕಿಸಿ double nine eight zero eight six five two zero eight.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.